ಈ ದಿನ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿ ಪೂಜೆಯನ್ನ ಹೇಗೆ ಮಾಡಿದರೆ ಮುಂದಿನ ವರ್ಷದ ಒಳಗಾಗಿ ನಾವು ಒಳ್ಳೆಯ ಒಂದು ಮಟ್ಟವನ್ನ ತಲುಪಬಹುದು ಅನ್ನೋದನ್ನ ನೋಡೋಣ. ಸುಮಾರು ವರ್ಷಗಳಿಂದ ನಾನು ಒಂದು ಪ್ರೆಡಿಕ್ಷನ್ ಹೇಳ್ತಾ ಬಂದಿದ್ದೀನಿ. ದೀಪಾವಳಿ ಮಹಾಲಕ್ಷ್ಮಿ ಪೂಜೆ ಮಾಡ್ತೀರಲ್ಲ, ಆಗ ನೀವು ಪ್ರತ್ಯೇಕವಾಗಿ ನಿಮ್ಮ ರಾಶಿಗೆ ಸಂಬಂಧಿಸಿದ ಒಂದು ತುಪ್ಪದ ದೀಪವನ್ನ, ಆಕಳ ತುಪ್ಪದ ದೀಪವನ್ನ ಹಚ್ಚಿ ಆ ದಿನ ನೀವು ಒಂದು ಬಿಳಿ ಪೇಪರನ್ನು ತೆಗೆದುಕೊಂಡು ಅದರಲ್ಲಿ ಮೇಷರಾಶಿಯವರು ಮೂರು ನೋಟುಗಳನ್ನ, ಐದುನೂರು, ಎರಡು ನೂರು, ಒಂದು ನೂರು, ಮೂರು ಹೊಸ ನೋಟುಗಳನ್ನು ತೆಗೆದುಕೊಂಡು ಅದನ್ನ ಪೇಪರಲ್ಲಿ ಈ ತರ ಸುತ್ತಿ, ಕವರ್ ಸುತ್ತಿ ಆ ಒಂದು ನೋಟನ್ನ ನಿಮ್ಗೆ ಎಲ್ಲಿ ಅದನ್ನ ಬಳಸುವಾಗಿಲ್ಲ, ದೇವರ ಒಂದು ಹತ್ತಿರ ಬಾಕ್ಸಲ್ಲಿ ಆದ್ರೂ ಇಡಿ ಅಥವಾ ನಿಮ್ಮ ಬೀರೋದಲ್ಲಿ ನೈಋತ್ಯ ದಿಕ್ಕದಲ್ಲಿ, ಕುಬೇರ ದಿಕ್ಕದಲ್ಲಿ ಇಟ್ಟು ಪೂಜೆ ಏನು ಬೇಕಾಗಿಲ್ಲ, ನಾರ್ಮಲ್ ಆಗಿ ಇಟ್ಬಿಡಿ. ನಂತರ ಒಂದು ವರ್ಷದ ನಂತರ ಅದನ್ನು ಓಪನ್ ಮಾಡಿ. ಅಷ್ಟರ ಒಳಗಾಗಿ ನಿಮ್ಮ ಈಗಿನ ಪರಿಸ್ಥಿತಿಯನ್ನ ಅದರಲ್ಲಿ ನೋಟ್ ಮಾಡಿ. ಈಗ ನನ್ನ ಹತ್ರ ಇಷ್ಟು ಬಂಗಾರ ಇದೆ, ಇಷ್ಟು ದುಡ್ಡಿದೆ, ಇಷ್ಟಿದೆ ಅನ್ನೋದನ್ನ ಅದರಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನೋಟ್ ಮಾಡ್ಕೊಳ್ಳಿ. ಆ ಚೀಟಿಯಲ್ಲಿ ಬರೆದು ನೋಟಿನ ಆ ನೋಟಿನ ಪಕ್ಕದಲ್ಲಿ ಹಿಂಗ್ ಸುತ್ತಿ ಇಟ್ಬಿಡಿ. ಒಂದು ವರ್ಷದ ನಂತರ ನೋಡಿ ಎಷ್ಟೊಂದು ಮಿರಾಕಲ್ ಆಗಿದೆ ಅಂದ್ರೆ, ಒಂದು ಎರಡು ರಾಶಿಯವ್ರು ಬಿಟ್ರೆ ಉಳಿದವರೆಲ್ಲರೂ ಸಕ್ಸಸ್ ಆಗಿದ್ದಾರೆ. ಎಲ್ಲ ರಾಶಿಯವ್ರಿಗೆ ಹೇಳಿದ್ದೀನಿ ನಾನು ಹೋದ ವರ್ಷ, ಬಹಳ ವರ್ಷದಿಂದ ಹೇಳ್ತಾ ಬಂದು ಮತ್ತೆ ಕೆಲವರು ನೋಟ್ ಬರ್ದ್ ಕೊಡ್ತಾ ಇದ್ದೀನಲ್ವಾ, ಅದು ತುಂಬಾ ವರ್ಕ್ ಆಗಿದೆ ಅದು. ಅದಕ್ಕೋಸ್ಕರ ಮತ್ತೆ ಕೇಳಿದ್ದಾರೆ, ಈ ಸರಿ ಈ ಯೂಟ್ಯೂಬ್ ಅಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೇಷರಾಶಿಯವರು ಐದು ನೂರದ್ದು ಐದು ನೂರದ್ದು ಒಂದು ನೋಟ್ ತಗೊಳ್ಳಿ, ಎರಡು ನೂರದ್ದು ಒಂದು ನೋಟ್ ತಗೊಳ್ಳಿ, ನೂರದ್ದು ಒಂದು ನೋಟ್ ತಗೊಳ್ಳಿ, ಮೂರು ನೋಟುಗಳನ್ನು ಸುತ್ತಿಟ್ಬಿಡಿ ಮೇಷರಾಶಿಯವರು. ನೆಕ್ಸ್ಟ್ ವೃಷಭ ರಾಶಿಯವರು ಎರಡು ನೂರದ್ದು ಒಂದು ನೋಟು, ನೂರು ರೂಪಾಯಿದು ಒಂದು ನೋಟು, ಐವತ್ತು ರೂಪಾಯಿಯ ಒಂದು ನೋಟನ್ನ ಮೂರನ್ನು ಸುತ್ತಿ ಆಸ್ it is ಮಾಡ್ತಾ ಬನ್ನಿ. ನೆಕ್ಸ್ಟ್ ಮಿಥುನ ರಾಶಿಯವರು ನೂರು ರೂಪಾಯಿದು ಒಂದು, ಐವತ್ತು ರೂಪಾಯಿದೊಂದು, ಇಪ್ಪತ್ತು ರೂಪಾಯಿದು ಒಂದು, ಈ ತರ ಮೂರು ಹೊಸ ನೋಟುಗಳನ್ನು ಸುತ್ತಿ ನಿಮ್ಮ ದೇವರ ಒಂದು ಇದರಲ್ಲಿ ಇಡಿ. ನೆಕ್ಸ್ಟ್ ಕರ್ಕಾಟಕ ರಾಶಿಯವರು ನೂರು ರೂಪಾಯಿದೊಂದು, ಐವತ್ತು ರೂಪಾಯಿದೊಂದು, ಹತ್ತು ರೂಪಾಯಿಯ ಒಂದು ನೋಟನ್ನ ದೇವರ ಹತ್ರ ಸುತ್ತಿ ಇದೇ ತರ ಇಡಿ. ನೆಕ್ಸ್ಟ್ ಸಿಂಹ ರಾಶಿಯವರು ಐವತ್ತು ರೂಪಾಯಿದೊಂದು, ಇಪ್ಪತ್ತು ರೂಪಾಯಿದು ಒಂದು, ಹತ್ತು ರೂಪಾಯಿದು ಒಂದು, ಈ ತರ ನೋಟುಗಳನ್ನ ಸುತ್ತಿಡಿ. ನೆಕ್ಸ್ಟ್ ಕನ್ಯಾ ರಾಶಿಯವರು ಐವತ್ತು ರೂಪಾಯಿದೊಂದು, ಇಪ್ಪತ್ತು ರೂಪಾಯಿದೊಂದು, ಹತ್ತು ರೂಪಾಯಿದೊಂದು, ಮೂರು ನೋಟುಗಳನ್ನ ಮೊದಲು ಹೇಗಿದೆ ಹೇಳಿದಿನಲ್ವ ಅದೇ ತರ ಫಾಲೋ ಮಾಡಿ. ನೆಕ್ಸ್ಟ್ ತುಲಾ ರಾಶಿಯವರು ಐವತ್ತು ರೂಪಾಯಿದೊಂದು, ಇಪ್ಪತ್ತು ರೂಪಾಯಿದ್ದೊಂದು, ಹತ್ತು ರೂಪಾಯಿದ್ದೊಂದು, ಈ ತರ ನೋಟುಗಳನ್ನ ಸರಿ ಮಾಡಿ. ನೆಕ್ಸ್ಟ್ ವೃಶ್ಚಿಕ ರಾಶಿಯವರು ನೂರು ರೂಪಾಯಿದ್ದೊಂದು, ಐವತ್ತು ರೂಪಾಯಿದ್ದೊಂದು, ಇಪ್ಪತ್ತು ರೂಪಾಯಿದ್ದೊಂದು ಈ ತರ ಮಾಡಿ ವೃಶ್ಚಿಕ ರಾಶಿಯವರು. ಧನುಷ್ಯ ರಾಶಿಯವರು ಎರಡು ನೂರದೊಂದು, ನೂರು ರೂಪಾಯಿದೊಂದು, ಐವತ್ತು ರೂಪಾಯಿದೊಂದು ಧನುಷ್ಯ ರಾಶಿಯವರು. ಮಕರ ರಾಶಿಯವರು ಎರಡು ನೂರದೊಂದು, ನೂರು ರೂಪಾಯಿದೊಂದು, ಐವತ್ತು ರೂಪಾಯಿದೊಂದನ್ನ ಸುತ್ತಿ ದೇವರ ಹತ್ರ ಇಟ್ಬಿಡಿ. ನೆಕ್ಸ್ಟ್ ಕುಂಭ ರಾಶಿಯವರು ಐದು ನೂರದೊಂದು, ಎರಡು ನೂರದೊಂದು, ನೂರು ರೂಪಾಯಿದೊಂದು ನೋಟುಗಳನ್ನ. ಹಾಗೆ ಮೀನ ರಾಶಿಯವರು ಐದು ನೂರದೊಂದು, ಎರಡು ನೂರದೊಂದು, ನೂರು ರೂಪಾಯಿದೊಂದು ಈ ತರ ನೋಟುಗಳನ್ನ ನೀವು ಪ್ರತ್ಯೇಕವಾಗಿ ಸಂಕಲ್ಪ ಮಾಡ್ಕೊಳ್ಳಿ. ಯಾವ ತರ? ಈಗ ನೀವು ಮನೆಯಲ್ಲಿ ಪೂಜೆ ಮಾಡಿದ್ರಿ, ಲಕ್ಷ್ಮೀ ಪೂಜೆ ಆಯ್ತು, ನಿಮ್ಮ ನಿಮ್ಮ ಹೆಸರಿಗೆ ತಕ್ಕ ಮನೆಯಲ್ಲಿ ನಾಲ್ಕು ಜನ ಇದ್ರಿ, ಬೇರೆ ಬೇರೆ ರಾಶಿಯವರು ಇದ್ರಿ, ಬೇರೆ ಬೇರೆ ಮಾಡಿ. ಬಟ್ ತುಪ್ಪದ ದೀಪ ಒಂದೇ ಇರ್ಲಿ. ಒಂದು ತುಪ್ಪದ ದೀಪ ಹಚ್ಚಿ, ಆಕಳ ತುಪ್ಪದ ದೀಪ ಹಚ್ಚಿ ಸಂಕಲ್ಪ ಮಾಡಿ, ಮಹಾತಾಯಿ ನನಗೆ ಮುಂದಿನ ವರ್ಷದೊಳಗಾಗಿ ಒಳ್ಳೇದನ್ನ ಕರುಣಿಸುವಂತ ನೀವು ಸಂಕಲ್ಪ ಮಾಡಿ. ಮತ್ತು ಆ ನೋಟುಗಳಲ್ಲಿ ನೀವು ಏನ್ ಮಾಡಿ, ಆ ಒಂದು ಬಿಳಿ ಚೀಟಿಯಲ್ಲಿ ಒಂದು ಪಕ್ಕದಲ್ಲಿ, ಆ ನೋಟಿನ ಪಕ್ಕದಲ್ಲಿ ಬಿಳಿ ಚೀಟಿಯಲ್ಲಿ ಬರೀ, ಯಾವ ತರ ನಿಮ್ಗೆ ಈ- ಈಗ ನನ್ನಷ್ಟು ಇಷ್ಟು ಇದೆ, ಇಷ್ಟು ಆದಾಯ ಇದೆ, ಇಷ್ಟು ಬಂದಿದೆ, ಇಷ್ಟಾಗಿದೆ ಅಂತ ಬರೆದು ಒಂದು ಸೈಡ್ಗೆ ಇಟ್ಕೊಂಡ್ಬಿಡಿ. ಆಗ ನಿಮ್ಗೆ ಏನಾಗುತ್ತೆ, ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅಂದ್ರೆ ನಿಮ್ಮಲ್ಲಿ ಎಷ್ಟಿದೆ ಅನ್ನೋದು ಓಕೆ ಆಯ್ತು, ನೆಕ್ಸ್ಟ್ ಎಷ್ಟು ಬೇಕು ಅನ್ನೋದು ಯೂನಿವರ್ಸ್ ಕೊಡ್ಲಿಕ್ಕೆ ರೆಡಿ ಆಗುತ್ತೆ. ಹೀಗೆ ಈ ಒಂದು ಪ್ರೆಡಿಕ್ಷನ್ ಅನ್ನ ಈ ದೀಪಾವಳಿ ಆ, ಪೂಜೆ ಪಾಡ್ಯ ದಿನ ಇದೆಯಲ್ಲ, ಅಷ್ಟಲ್ಲೇ ಮುಗಿಸ್ಕೊಂಡ್ಬಿಡಿ. ನಿಮ್ಗೆ ಪ್ರಶಸ್ತವಾದ ದಿನ ನೋಡ್ಕೊಳ್ಳಿ. ನನಗೆ ಆ ತರ ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ನನಗೆ ಕಾಲ್ ಮಾಡಿ. ಮತ್ತೆ ಇದನ್ನ ನೋಡ್ಕೊಂಡು ಏನಾದ್ರೂ ಇದ್ರೆ ಹೇಳಿ, ನನಗೆ ಮೆಸೇಜ್ ಹಾಕಿ, ನಾನು ಕಮ್ಯುನಿಕೇಟ್ ಮಾಡ್ತೇನೆ. ಓಕೆ.